ಸ್ನೇಹಿತರೆ, Belli Learning Academy ಗೆ ಸ್ವಾಗತ. ಭಾರತ ಸ್ವಾತಂತ್ರ್ಯ ಹೋರಾಟ ಮೈನವಿರೇಳಿಸುವಂತಹ ಅನೇಕ ಘಟನೆಗಳಿಗೆ ಸಾಕ್ಷಿಯಾಗಿದೆ. ಅವುಗಳನ್ನು ನೆನಪಿಸಿಕೊಂಡರೆ ಈಗಲೂ ನಮ್ಮವರ ಬಗ್ಗೆ ಹೆಮ್ಮೆಯುಂಟಾಗುತ್ತದೆ. ಬ್ರಿಟಿಷರ ವಿರುದ್ಧ ಆಕ್ರೋಶದ ಕಿಚ್ಚು ಹೆಚ್ಚಾಗುತ್ತದೆ. ಅದು ಸಾವಿರದ ಎಂಟುನೂರ ಐವತ್ತ ಏಳರ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ನಡೆದ ಸಂದರ್ಭ. ಈ ಸಂಗ್ರಾಮ ಭಾರತೀಯರ ಪಾಲಿಗೆ ವಿಫಲವಾಯಿತು ನಿಜ. ಆದರೆ ಈ ಹೋರಾಟ ಬ್ರಿಟಿಷರಲ್ಲಿ ಬಿತ್ತಿದ ಭಯದ ಬೀಜ ಮೊಳಕೆಯೊಡೆದು ಹೆಮ್ಮರವಾಗಿ ಬೆಳೆಯಲಾರಂಭಿಸಿತು. ಬ್ರಿಟಿಷರಿಗೆ ಭಾರತೀಯರ ಈ ಸಶಸ್ತ್ರ ಬಂಡಾಯ ತಲೆನೋವಾಯಿತು. ಅರೆ, ಶಸ್ತ್ರಾಸ್ತ್ರಗಳಿದ್ದರೆ ತಾನೇ ನಮ್ಮ ವಿರುದ್ಧ ಇವರು ತಿರುಗಿ ಬೀಳೋದು, ಅವುಗಳನ್ನೇ ನಾವು ನಮ್ಮ ವಶಕ್ಕೆ ತೆಗೆದುಕೊಂಡರೆ ಆಗ ನಾವು ಇವರನ್ನೆಲ್ಲ ಸುಲಭವಾಗಿ ಮಟ್ಟ ಹಾಕಬಹುದೆಂದು ಭಾವಿಸಿ ಭಾರತೀಯರ ವಿರುದ್ಧ ಶಸ್ತ್ರಾಸ್ತ್ರಗಳನ್ನು ಕಿತ್ತುಕೊಳ್ಳುವ ಹುನ್ನಾರದಿಂದ ಬ್ರಿಟಿಷರು ನಿಶಸ್ತ್ರೀಕರಣ ಕಾಯ್ದೆಯನ್ನು ಜಾರಿಗೆ ತಂದರು. ಇದರಿಂದಾಗಿ ಭಾರತದಲ್ಲಿ ಬ್ರಿಟಿಷರ ವಿರುದ್ಧ ಪ್ರತಿಭಟನೆಗಳು ನಡೆದವು. ಶಸ್ತ್ರಾಸ್ತ್ರಗಳನ್ನೇ ನಮ್ಮ ಉಸಿರು ಎಂದು ನಂಬಿದ್ದ ಅನೇಕ ಬುಡಕಟ್ಟುಗಳು ನಾವು ನಮ್ಮ ಜೀವವನ್ನಾದರೂ ಬಿಟ್ಟೆವು, ನಮ್ಮ ಉಸಿರಿನಲ್ಲಿ ಉಸಿರಾಗಿರುವ ಈ ಶಸ್ತ್ರಾಸ್ತ್ರಗಳನ್ನು ಬಿಡೆವು ಎಂದು ಹೇಳುತ್ತಾ ಬ್ರಿಟಿಷರ ವಿರುದ್ಧ ತಿರುಗಿ ಬಿದ್ದವು. ಅಂತಹ ಒಂದು ಬುಡಕಟ್ಟು ಸಮುದಾಯವೇ ಈ ಕರ್ನಾಟಕದ Halagali bedaru. ದುರಂತವೇನು ಗೊತ್ತಾ? ಈ Halagali ಬೇಡರ ಬಗ್ಗೆ ನಮ್ಮ ಇತಿಹಾಸದಲ್ಲಿ ಲಿಖಿತ ದಾಖಲೆಗಳು ತೀರಾ ಕಡಿಮೆ. ನಮ್ಮ ಇತಿಹಾಸದಲ್ಲಿ ಜನರ ಕಣ್ಣಿಗೆ ಕಾಣದಂತೆ ಮುಚ್ಚಿಟ್ಟ ಬಚ್ಚಿಟ್ಟ ಸಂಗತಿಗಳು ಅನೇಕ. ಆದರೆ Halagali ಬೇಡರ ಕುರಿತ ಲಾವಣಿಗಳನ್ನು ನಾವು ಅಲ್ಲಲ್ಲಿ ಕಾಣಬಹುದು. ಈ ಲಾವಣಿಗಳು Halagali ಬೇಡರ ಶೌರ್ಯ ಸಾಹಸಗಳ ಬಗ್ಗೆ ಮಾಹಿತಿಯನ್ನು ನೀಡುತ್ತವೆ. ಹಾಗಾದರೆ ಈ Halagali bedaru ಯಾರು, Halagali ಬೇಡರ ಶೌರ್ಯ ಸಾಹಸದ ಕತೆಗಳೇನು ಎಂಬುದನ್ನು ಇಂದಿನ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ ಬನ್ನಿ. ಅದಕ್ಕೂ ಮೊದಲು ಇಂತಹ ಇನ್ನಷ್ಟು ವಿಷಯಗಳನ್ನು ತಿಳಿದುಕೊಳ್ಳೋದಕ್ಕೆ ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಸಬ್ಸ್ಕ್ರೈಬ್ ಆಗಿ, ಹೊಸ ವಿಷಯಗಳ ನೋಟಿಫಿಕೇಶನ್ಗಾಗಿ ಬೆಲ್ ಬಟನ್ ಅನ್ನು ಕ್ಲಿಕ್ ಮಾಡಿ. Halagali ಬಾಗಲಕೋಟೆ ಜಿಲ್ಲೆಯ ಮುಧೋಳ ತಾಲೂಕಿನ ಒಂದು ಪುಟ್ಟ ಗ್ರಾಮ. ಸಾವಿರದ ಎಂಟುನೂರ ಐವತ್ತ ಏಳರ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮದಿಂದ ನಡುಗಿ ಹೋಗಿದ್ದ ಬ್ರಿಟಿಷರು ಭಾರತೀಯರನ್ನು ನಿಶಸ್ತ್ರೀಕರಣಗೊಳಿಸಬೇಕೆಂದು ನಿಶಸ್ತ್ರೀಕರಣ ಕಾಯ್ದೆಯನ್ನು ಜಾರಿಗೆ ತಂದರು.
ಭಾರತೀಯರು ಯಾವುದೇ ಆಯುಧಗಳನ್ನು ತಮ್ಮೊಂದಿಗೆ ಇರಿಸಿಕೊಳ್ಳುವಂತಿಲ್ಲ. ಒಂದು ವೇಳೆ ಆಯುಧಗಳನ್ನಿರಿಸಿಕೊಳ್ಳಬೇಕೆಂದರೆ ಬ್ರಿಟಿಷ್ ಮಹಾಶಯರಿಂದ ಪರವಾನಗಿಯನ್ನು ಪಡೆದುಕೊಳ್ಳಬೇಕೆಂಬ ಆದೇಶ ಸರ್ಕಾರದಿಂದ ಹೊರಬಿತ್ತು. ಬ್ರಿಟಿಷರು ಅಂದು ಹೊರಡಿಸಿದ ಆದೇಶ ಸ್ವಾಭಿಮಾನಿ ಬೇಡರ ಆಕ್ರೋಶಕ್ಕೆ ಕಾರಣವಾಯಿತು. ಏನು, ನಾವು ಆರಾಧಿಸುವ ಆಯುಧಗಳನ್ನು ಈ ಪರಂಗಿಗಳಿಗೆ ಒಪ್ಪಿಸಬೇಕೇ? ಆಯುಧಗಳನ್ನು ಹೊಂದುವುದು ಬೇಡರ ಹಕ್ಕು, ಅದಕ್ಕೇಕೆ ನಾವು ಈ ಪರಕೀಯರ ಒಪ್ಪಿಗೆ ಪಡೆಯಬೇಕು ಎಂದು ಬ್ರಿಟಿಷರ ವಿರುದ್ಧ ಸೆಡ್ಡು ಹೊಡೆದರು. ಬೇಟೆಯೇ ಪ್ರಮುಖ ಉದ್ಯೋಗವಾಗಿದ್ದ ಬೇಡರಿಗೆ ಆಯುಧಗಳು ಬೇಕಾಗಿದ್ದು ಬೇಟೆಗಾಗಿಯೇ ಹೊರತು ಹೊಡೆದಾಟಕ್ಕಲ್ಲ. ಶಸ್ತ್ರಾಸ್ತ್ರಗಳನ್ನು ಸರ್ಕಾರಕ್ಕೆ ಒಪ್ಪಿಸಬೇಕೆಂದಾಗ ಸಹಜವಾಗಿಯೇ ಬೇಡರಿಗೆ ಕಂಪನಿ ಸರ್ಕಾರದ ಮೇಲೆ ಅಸಹನೆ ಉಂಟಾಯಿತು. ಮಾತ್ರ ರಕ್ತರಂಜಿತ ಅಧ್ಯಾಯ. ಕಂಪನಿ ಸರ್ಕಾರ ಸಾವಿರದ ಎಂಟುನೂರ ಐವತ್ತೇಳರ ನವೆಂಬರ್ ಇಪ್ಪತ್ತಾರರ ಮಧ್ಯರಾತ್ರಿ ಹಲಗಲಿಯ ಮೇಲೆ ದಾಳಿ ಮಾಡಿತು. ಬೇಡರು ಧೈರ್ಯದಿಂದ ಬ್ರಿಟಿಷ್ ಸೈನ್ಯದ ಎದುರು ಕಾದಾಡಿದರು. ಬ್ರಿಟಿಷ್ ಸೇನಾಧಿಕಾರಿ ಹೆನ್ರಿ ಹ್ಯಾವ್ಲಕ್ ಈ ದಾಳಿಯಲ್ಲಿ ಬೇಡರ ಕೈಯಿಂದ ಹತನಾದ. ಇದರಿಂದ ಹೆದರಿದ ಕರ್ನಲ್ ಸಟನ್ಕರ್ ಹೆಚ್ಚಿನ ಸೈನ್ಯ ಕಳಿಸುವಂತೆ ಕೇಳಿಕೊಂಡ. Jdag, Bala, Rama, Hanuma, ಹನುಮವ್ವ, ಲಗುಮವ್ವ ಮತ್ತು ರಾಮವ್ವ ಮೊದಲಾದ ಬೇಡ ನಾಯಕರುಗಳು ಬ್ರಿಟಿಷರ ವಿರುದ್ಧ ಕೆಚ್ಚೆದೆಯ ಕಲಿಗಳಂತೆ ಕಾದಾಡಿದರು. ನಿಂಬಾಳ್ಕರ್ ಎಂಬ ಮರಾಠ ಸೈನಿಕ ಇವರಿಗೆ ಮಾರ್ಗದರ್ಶನ ನೀಡುತ್ತಿದ್ದ. ನಮ್ಮ ಪ್ರಾಣವನ್ನಾದರೂ ಬಿಟ್ಟೇವು, ಆಯುಧಗಳನ್ನು ಮಾತ್ರ ಕೊಡುವುದಿಲ್ಲ ಎನ್ನುತ್ತಾ ಬಿರುಗಾಳಿಯಂತೆ ಬ್ರಿಟಿಷ್ ಸೈನ್ಯದ ಮೇಲೆ ಹಲಗಲಿಯ bedaru ಎರಗುತ್ತಾರೆ. ಬೆಳಗಾವಿಯ ಮ್ಯಾಜಿಸ್ಟ್ರೇಟ್ ಜೆ ಬಿ ಸಟನ್ಕರ್ ದೊಡ್ಡ ಸೇನೆಯೊಂದಿಗೆ ಹಲಗಲಿಯ ಮೇಲೆ ದಾಳಿ ಮಾಡಿದ. ಆದರೆ ಹಲಗಲಿಯ ಸ್ವಯಂ ಘೋಷಿತ ಯೋಧರು ಸಂಬಳಕ್ಕಾಗಿ ಆಯುಧ ಹಿಡಿದಿರಲಿಲ್ಲ. ಸ್ವಾಭಿಮಾನದ ರಕ್ಷಣೆಗೆ ಬೇಡರು ಜೀವ ಕೊಡಲು ಸಿದ್ಧರಾಗಿದ್ದರು. ಹಲಗಲಿಯ ವೀರರ ಮುಂದೆ ಬ್ರಿಟಿಷ್ ಸೈನಿಕರು ಹೈರಾಣಾಗಿ ಹೋದರು. ಮತ್ತೆ ಸೋಲು, ಎರಡೆರಡು ಬಾರಿ ಸೋಲು. Halagali ಗ್ರಾಮದ ವೀರ ಕಲಿಗಳು ಜಳಪಿಸುತ್ತಿದ್ದ ಕತ್ತಿಯ ಹೊಳಪಿಗೆ ಬ್ರಿಟಿಷರು ನಡುಗಿ ಹೋದರು. ಹೇಗಾದರೂ ಮಾಡಿ ಹಲಗಲಿಯನ್ನು ಧ್ವಂಸ ಮಾಡಲೇಬೇಕೆಂಬ ಕುತಂತ್ರಿ ಯೋಜನೆಯನ್ನು ರೂಪಿಸಿಕೊಂಡು ದಕ್ಷಿಣ ಮರಾಠ ವಿಭಾಗದ ಕಮಾಂಡರ್ ಕೆ ಮಾಲ್ಕಮ್ ದೊಡ್ಡ ಸೈನ್ಯದೊಂದಿಗೆ ಹಲಗಲಿಯ ಮೇಲೆ ದಾಳಿ ಮಾಡಿದ. Halagali ಅಕ್ಷರಶಃ ರಣಾಂಗಣವಾಯಿತು. ಹಲಗಲಿಯ ವೀರರು ಸಿದ್ಧಪಡಿಸಿದ್ದ ಮದ್ದುಗುಂಡುಗಳನ್ನು ಯಾರೋ ಕುತಂತ್ರಿಗಳು ನಿಷ್ಕ್ರಿಯಗೊಳಿಸಿದ್ದರು. ಈ ವೀರರ ಬಲ ಕುಗ್ಗಲಾರಂಭಿಸಿತು. ಆಗ ಅಲ್ಲಿ ನಡೆದದ್ದೇ ಬ್ರಿಟಿಷರ ಅಟ್ಟಹಾಸ. ಮನುಷ್ಯತ್ವವನ್ನೇ ಮರೆತು ಸಿಕ್ಕ ಸಿಕ್ಕವರನ್ನೆಲ್ಲ ಕೊಚ್ಚಿ ಹಾಕಿದ್ರು. ಮನೆಗಳನ್ನ ಲೂಟಿ ಮಾಡಿದ್ರು. ಇಡೀ ಊರಿಗೆ ಬೆಂಕಿ ಇಟ್ಟರು. ಮಕ್ಕಳ ತಲೆ ಕಡಿದು ಮಹಿಳೆಯರ ಮೇಲೆ ಅತ್ಯಾಚಾರ ಮಾಡಿದರು. ಬೆಂಕಿಯ ದಳ್ಳುರಿಗೆ ಸಿಕ್ಕು ಆರ್ತನಾದಗೈದ ಮಕ್ಕಳ, ದನಕರುಗಳ ರಕ್ಷಣೆಗೆ ಮುಂದಾದ ಬೇಡ ಪಡೆಯ ವೀರರನ್ನು ರಕ್ಕಸ ರೂಪದಲ್ಲಿದ್ದ ಬ್ರಿಟಿಷ್ ಸೇನೆ ಗುರಿಯಿಟ್ಟು ಕೊಂದಿತು.
ಮೋಸದಿಂದ Halagali ವೀರರನ್ನು ಸೋಲಿಸಿ ಬಂಡಾಯವನ್ನು ಅಂತ್ಯಗೊಳಿಸಿದ ಬ್ರಿಟಿಷ್ ಅಧಿಕಾರಿ ಮಾಲ್ಕಮ್ ಈ ದಂಗೆಯಲ್ಲಿ ಪಾಲ್ಗೊಂಡ ಇನ್ನೂರ ತೊಂಬತ್ತು ಮಂದಿಯನ್ನು ಸೆರೆ ಹಿಡಿದು ಕಲಾದಗಿಗೆ ಕರೆತಂದ. ಇವರಲ್ಲಿ Jdag, Bala, Rama, Hanuma ಸೇರಿದಂತೆ ಒಟ್ಟು ಹನ್ನೊಂದು ಮಂದಿಯನ್ನು ನೇಣಿಗೇರಿಸಲಾಯಿತು. ಇದು ಗೆಳೆಯರೇ, ಸ್ವಾಭಿಮಾನ ಮತ್ತು ಹಕ್ಕುಗಳ ರಕ್ಷಣೆಗಾಗಿ ಉಗಮವಾಗಿದ್ದ ಬಂಡಾಯವೊಂದು ದುರಂತ ಅಂತ್ಯವನ್ನು ಕಂಡ ರೀತಿ. Halagali ಬೇಡರ ಹೋರಾಟವನ್ನು ನೆನೆಸಿಕೊಂಡರೆ ಅಭಿಮಾನದ ಕಿಚ್ಚು ದೇಹ ಸೇರಿ ಎದೆಯುಬ್ಬಿ ಹೋಗುತ್ತದೆ, ಮನಸ್ಸಿನಲ್ಲಿ ಸ್ವಾಭಿಮಾನದ ಮಿಂಚು ಹರಿಯುತ್ತದೆ ಎಂದು ಹೇಳುತ್ತಾ ಮುಂದಿನ ಸಂಚಿಕೆಯಲ್ಲಿ ಇನ್ನಷ್ಟು ವಿಷಯಗಳೊಂದಿಗೆ ಭೇಟಿಯಾಗೋಣ.